ಏನು ಗುಂಪುಗಾರಿಕೆ ಇಲ್ಲ. ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲುತ್ತೆ, ಪಾರ್ಲಿಮೆಂಟ್ ಅಲ್ಲಿ ಗೆದ್ದೇ ಗೆಲ್ತೀವಿ. ಪಕ್ಷ ಹೈಕಮಾಂಡ್ ಯಾರಿಗೆ ಕೊಟ್ಟರು ಕೂಡ, ಯಾರು ಕೊಟ್ಟರು ಕೂಡ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಸ್ತಕ್ಕಂಥ ಎಲ್ಲ ನಾವೆಲ್ಲರೂ ಶಿಸ್ತಿನ ಸಿಪಾಯಿಗಳು.
ಊರ್ಬಾಗ್ಲು ಶ್ರೀನಿವಾಸ್ ಅವರು
ಯಾರಿಗಾದ್ರೂ ಕೊಡ್ರಿ ಹೈಕಮಾಂಡ್, ಅಪ್ಸರ್ ಕೊಟ್ರೆ ಅಪ್ಸರ್ ಜೈ, ಬಾಬಣ್ಣ ಕೊಟ್ರೆ ಬಾಬಣ್ಣ ಜೈ, ಯಾರು ಕೊಟ್ರೆ ಎಲ್ರಿಗೂ ಜೈ, ಕಾಂಗ್ರೆಸ್ ಜೈ.
ಅಲ್ಲ, ಊರ್ಬಾಗ್ಲು ಶ್ರೀನಿವಾಸ್ ಅವರು
ಮೊನ್ನೆ ಕೊತ್ತೂರು ಮಂಜಣ್ಣ ಮತ್ತು ಅನಿಲ್ ಅಣ್ಣವ್ರು ಇಬ್ರು ಕೂಡ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದಾರೆ. ಪತ್ರಕರ್ತರು ಪ್ರಶ್ನೆ ಮಾಡಿದಾಗ ಏನ್ ಸರ್ ಈ ತರ ಕೊತ್ತೂರು ಮಂಜು ಅವರು ವೆಂಕಟೇಶ್ವರ ಬರ್ತಾರೆ ಅಂತ. ಸರ್, ಬರ್ತಾ ಇರ್ತಕ್ಕಂಥದ್ದು ವಾಸ್ತವಾಂಶ ಇರ್ತಕ್ಕಂಥದ್ದು. ಸಮೃದ್ಧಿ ಮಂಜು ಮತ್ತು ವೆಂಕಟೇಶ್ವರ ರೆಡ್ಡಿ ಅವರು ಮಾತುಕತೆ ನಡೆಸಿದ್ದಾರೆ, ಹಾಗಾಗಿ ಅವ್ರು ಬರ್ತಕ್ಕಂಥ ಚಾನ್ಸಸ್ ಇದೆ ಅಂತೇಳಿ ಹೇಳಿದ್ರು. ಅದ್ರಲ್ಲಿ ತಪ್ಪೇನಿದೆ? ಬಂದ್ರೆ ಸ್ವಾಗತ. ಸ್ವತಃ ರಮೇಶ್ ಕುಮಾರ್ ಸಾಹೇಬರು ಹೇಳಿದ್ದಾರೆ ಅಂತೇಳಿ ಹೇಳಿದ್ರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ. ವೆಂಕಟೇಶ್ವರ ರೆಡ್ಡಿ ಬರೋದಾದ್ರೆ ನಾವೇ ಸೂಚಕರಾಗಿ ನಿಂತ್ಕೊಂಡು ನಾವೇ ಗೆಲ್ಸ್ಕೊಂಡು ಬರ್ತೀವಿ, ಪಕ್ಷಕ್ಕೆ ಬಲ ಬರುತ್ತೆ, ನಮಗೂ ಒಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಗೆಲ್ಲಬೇಕಂತಕ್ಕಂಥದ್ದಷ್ಟೇ ಅವ್ರ ಮಾನದಂಡ. ಇದನ್ನ ಜಿಲ್ಲಾಧ್ಯಕ್ಷರು ಹೇಳ್ತಾರೆ, ಇದೇನಾದ್ರೂ ಪಕ್ಷದ ಅಶಿಸ್ತಿಗೆ ಕಾರಣ ಆಗಿದೆ ಅಂತ. ಯಾವ ರೀತಿ ಅಶಿಸ್ತಾಗುತ್ತೆ? ಇವತ್ತು ಲಕ್ಷ್ಮಣ್ ಸವದಿ ಅವ್ರನ್ನ ಪಕ್ಷಕ್ಕೆ ಸೇರ್ಕೊಂಡು ಗೆಲ್ಸಿದ್ದೇವೆ, ಅದು ಅಶಿಸ್ತಾಗುತ್ತಾ? ಪಕ್ಷಕ್ಕೆ ಅನೇಕ ಮುಖಂಡರು ಬಂದು ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸಿದ್ದಾರೆ, ಇವತ್ತು ಅದು ಯಾವ ರೀತಿ ಅಶಿಸ್ತಾಗುತ್ತೆ? ನಮ್ಮ ನಾಯಕರಾಗಿರ್ತಕ್ಕಂಥ ಅನಿಲ್ ಅಣ್ಣವರು, ಕೊತ್ತೂರು ಮಂಜಣ್ಣವ್ರು ಕೂಡ ಹೇಳಿರ್ತಕ್ಕಂಥದ್ದು ಅದೇ ಉದ್ದೇಶ. ಪಕ್ಷಕ್ಕೆ ಬರೋದಾದ್ರೆ ನಾವೇ ನಿಂತು ಗೆಲ್ಲಿಸ್ತೇವೆ, ಈ ವರ್ಡನ್ನು ಹೇಳಿರ್ತಕ್ಕಂಥ ಇದು ಪಕ್ಷಕ್ಕೆ ಅಶಿಸ್ತಾಗೋದಿಲ್ಲ. ಜಿಲ್ಲಾಧ್ಯಕ್ಷರು ಪೂರ್ವಾಗ್ರಹ ಪೀಡಿತರಾಗಿ ಉದ್ದೇಶಪೂರ್ವಕವಾಗಿ ಈ ನಡವಳಿಗಳನ್ನ ನಡೆಸ್ತಾ ಇರ್ತಕ್ಕಂಥದ್ದು ಖಂಡಿಸ್ತೇವೆ. ಈ ಕೂಡಲೇ ಯಾರ್ಯಾರು ಪಾರ್ಟಿಗೆ ವಿರೋಧ ಚಟುವಟಿಕೆಗಳು ನಡೆಸಿದಾರೋ ಅವರೆಲ್ಲರನ್ನೂ ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕಂತಕ್ಕಂಥದ್ದು ನಮ್ಮ ಆಗ್ರಹ.
ಇವತ್ತು ಕಾರ್ಯಾಧ್ಯಕ್ಷರ ಮೇಲೆ ಹಲ್ಲೆ ಮಾಡಿದ್ರು.
ಕಾರ್ಯಾಧ್ಯಕ್ಷರ ಮೇಲೆ ಹಲ್ಲೆ ಮಾಡಿದ್ ಯಾಕೆ ಅಂದ್ರೆ, ಕಾರ್ಯಾಧ್ಯಕ್ಷರ ಮೇಲೆ ಯಾರು ಹಲ್ಲೆ ಮಾಡಿಲ್ಲ.
ಕಾರ್ಯಾಧ್ಯಕ್ಷರು ಹಲ್ಲೆ ಮಾಡಿರೋದು ಶಿವಣ್ಣ ಮೇಲೆ.
ನಾನು ಮೊದಲೇ ಹೇಳಿ ಕ್ಲಾರಿಫೈ ಮಾಡಿದ್ದೀನಿ. ಶಿವಣ್ಣ ಅವ್ರ ಮೇಲೆ ಹೊಡೆಯೋಕ್ ಬಂದಾಗ ಶಿವಣ್ಣ ಅವ್ರು ಪ್ರೊಟೆಕ್ಟ್ ಮಾಡಿದ್ದಷ್ಟೇ, ಯಾರು ಕೂಡ ಹೊಡೆದಿಲ್ಲ.
ಅಲ್ಲ, ಕೂತಿದ್ದವ್ರು ಕುತ್ತಿಗೆ ಪಟ್ಟಿ
ಇಲ್ಲ ಇಲ್ಲ ಇಲ್ಲ, ಅವ್ರು ಫಸ್ಟ್ ಹೊಡೆಯೋಕ್ ಬಂದ್ರು, ನೀವು ಬಂದಿರ್ಲಿಲ್ಲ. ನೀವು ಬರೋಕ್ ಮೊದಲು ಒಂದು ಗಲಾಟೆ ಆಗಿತ್ತು. ನೀವು ಪತ್ರಕರ್ತರು ಬರೋದಕ್ಕೆ ಮೊದಲು ಕೂಡ ಶಿವಣ್ಣ ಅವ್ರನ್ನ ಹೊಡೆಯೋಕ್ ಬಂದಿದ್ದ ಊರುಬಾಗ್ಲು ಶ್ರೀನಿವಾಸ್ ಅವರು ಶಿವಣ್ಣ ಅವ್ರನ್ನ ಹೊಡೆಯೋಕ್ ಬಂದಿದ್ರು. ಆ ಸಂದರ್ಭದಲ್ಲಿ ಅವನೇನು ಹೊಡೆದಿಲ್ಲ ನಾವು. ನೀವು ಪಾರ್ಟಿಗೆ ದ್ರೋಹ ಮಾಡಿದ್ದೀರಿ, ನೀವು ಚುನಾವಣೆಯನ್ನ ಪಾರ್ಟಿಗೆ ಮಾಡಿಲ್ಲ, ಹಾಗಾಗಿ ನೀವು ಪಕ್ಷದಿಂದ ಪಾರ್ಟಿಯಿಂದ ಆಫೀಸಿಂದ ಆಚೆರಿ ಅಂತ ಹೇಳಿದ್ದಷ್ಟೇ ಹೊರತು ಯಾರು ಹಲ್ಲೆ ಮಾಡಿಲ್ಲ. ನಮ್ಗೆಲ್ಲರೂ ಕೂಡ ಒಂದೇ, ಯಾರು ಪಕ್ಷಕ್ಕೆ ವಿರೋಧ ಮಾಡಿದ್ರೆ ಅವ್ರಿಗೆ ವಿರೋಧ ಮಾಡಿದ್ದೀವಿ ಅಷ್ಟೇ.
ಎಲೆಕ್ಷನ್ ಬರ್ತಿದ್ದಂಗೆ ಮತ್ತೆ ಗುಂಪುಗಳು ಸ್ಟಾರ್ಟ್ ಆಗಿವೆ.
ಏನು ಗುಂಪುಗಾರಿಕೆ ಇಲ್ಲ. ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲುತ್ತೆ, ಪಾರ್ಲಿಮೆಂಟ್ ಅಲ್ಲಿ ಗೆದ್ದೇ ಗೆಲ್ತೀವಿ. ಪಕ್ಷ ಹೈಕಮಾಂಡ್ ಯಾರಿಗೆ ಕೊಟ್ಟರು ಕೂಡ, ಯಾರು ಕೊಟ್ಟರು ಕೂಡ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಸ್ತಕ್ಕಂಥ ಎಲ್ಲ ನಾವೆಲ್ಲರೂ ಶಿಸ್ತಿನ ಸಿಪಾಯಿಗಳು.
ಸರ್ ಅವರು ಊರ್ಬಾಗ್ಲು ಶ್ರೀನಿವಾಸ್ ಅವರು
ಯಾರಿಗಾದ್ರೂ ಕೊಡ್ರಿ ಹೈಕಮಾಂಡ್, ಅಪ್ಸರ್ ಕೊಟ್ರೆ ಅಪ್ಸರ್ ಜೈ, ಬಾಬಣ್ಣ ಕೊಟ್ರೆ ಬಾಬಣ್ಣ ಜೈ, ಯಾರು ಕೊಟ್ರೆ ಎಲ್ರಿಗೂ ಜೈ, ಕಾಂಗ್ರೆಸ್ ಜೈ.
ಅಲ್ಲ, ಊರ್ಬಾಗ್ಲು ಶ್ರೀನಿವಾಸ್ ಅವರು ಊರ್ಬಾಗ್ಲು ಶ್ರೀನಿವಾಸ್ ಅವರು ಒಂದು ಹೇಳಿದ್ದಾರೆ, ಯಾರೋ ಹಿಂದ್ಗಡೆಯಿಂದ ಕುಮ್ಮಕ್ ಕೊಟ್ಟು ಕೆಲಸ ಮಾಡಿಸ್ತಾ ಇದಾರೆ ಅಂತ.
ಅಂತ ಅಂತ ಊರ್ಬಾಗ್ಲು ಶ್ರೀನಿವಾಸು, ಊರ್ಬಾಗ್ಲು ಶ್ರೀನಿವಾಸ್ ಇತಿಹಾಸ ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಅವ್ರಿಗೆ ಕೊಟ್ಟಿರ್ಬೋದು, ಅವ್ರ ಹತ್ರ ಇದೆ ಆ ದುರ್ಬುದ್ಧಿ.
ನಾವು ಮೂಲತಃ ಜಳ ದಳದಲ್ಲಿದ್ದವರು, ನಮ್ಗೆ ಊರ್ಬಾಗ್ಲು ಶ್ರೀನಿವಾಸ ಎಲ್ಲವೂ ಗೊತ್ತು. ಆತನ ಯಾವತ್ತಿದ್ರು ಪ್ರವೋಗ್ ಒಳಗಾಗ್ತಾನೆ ಹೊರತು ನಾವು ಯಾರು ಪ್ರವೋಗ್ ಒಳಗಾಗೋದಿಲ್ಲ. ನಾವು ವಿತ್ ಡಾಕ್ಯುಮೆಂಟ್ ಸಮೇತ ಬಂದಿದ್ದೀವಿ, ಯಾರ್ಯಾರು ಎಲ್ಲೆಲ್ಲಿ ದುಡ್ದಿದ್ದಾರೆ ಅನ್ನೋದು ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ, ಅವ್ರು ಕೊಡ್ತಾ ಇದ್ದೀವಿ ನಾವು.
ಅಲ್ಲ, ಬೇರೆ ಪಕ್ಷದವ್ರು ಯಾರು ಬಂದಿದ್ದಾರೆ ಅಂತ ಹೇಳಿದ್ರಲ್ಲ,
ಯಾರು ಬೇರೆ ಪಕ್ಷದವ್ರು ಸಿ ಎಂ ಆರ್ ಕೆಲಸ ಮಾಡಿರೋರು ಬಂದಿದ್ರು ಇಳಿಸಿದ್ದೀವಿ, ಕಳ್ಸಿದ್ದೀವಿ.
ಜೆ ಡಿ ಎಸ್ ಮಾಡಿರೋ
ಜೆ ಡಿ ಎಸ್ ಮಾಡಿರೋರು ಯಾರಿದ್ದಾರೋ ಅವ್ರನ್ನ ಇಳಿಸಿದ್ದೀವಿ ಅಷ್ಟೇ.
ಫ್ಲೆಕ್ಸ್ ಅಲ್ಲಿ ಯಾರು ಫೋಟೋ ಇತ್ತು?
ಫ್ಲೆಕ್ಸ್ ಅಲ್ಲಿ ನಾವು ಕೊತ್ತೂರು ಮಂಜಣ್ಣ ಫೋಟೋ ಇಲ್ಲ, ಅನಿಲ್ ಅಣ್ಣ ಫೋಟೋ ಇಲ್ಲ, ನಸೀರ್ ಅಹಮದ್ ಸಾಹೇಬ್ರ ಫೋಟೋ ಇಲ್ಲ, ರಮೇಶ್ ಕುಮಾರ್ ಸಾಹೇಬ್ರ ಫೋಟೋ ಇಲ್ಲ, ಆದಿನಾರಾಯಣ ಅವ್ರದ್ದು ಫೋಟೋ ಇಲ್ಲ, ಯಾರ್ದು ಇಲ್ಲ.
ಯಾರ ಫೋಟೋ ಇದೆ?
ಇದು ಉದ್ದೇಶಪೂರ್ವಕವಾಗಿ ಪೂರ್ವ ಯಾಕಿಲ್ಲ ಅಂತ ನಾವು ಕೇಳಿದ್ವಿ.
ಯಾರ್ದಿತ್ತು ಅಂತ ಕೇಳ್ತಿರೋದು. ಅಲ್ಲ, ಯಾರ್ದಿತ್ತು ಅಂತ ನಾವು ಕೇಳ್ತಿರೋದು.
ಬೇರೆ ಎಲ್ರದ್ದು ಇದೆ. ನಮ್ಮ ಪಕ್ಷದ ಯಾರ್ಯಾರಿದ್ದಾರೆ ಪಕ್ಷದ ನಾಯಕರು ಯಾರ್ಯಾರು ಹಾಕಿದ್ರೆ ಅವರೆಲ್ರಿಗೂ ಸ್ವಾಗತ.
ಅವ್ರ ಕೇಳಿ, ಅವ್ರು ಮಾಡಿ.
ಪಕ್ಷದ ನಾಯಕರು ನಮ್ಮ ನಾಯಕರು ಅಥವಾ ಈ ಲೋಕಲ್ ಎಮ್ ಎಲ್ ಎ ಇದ್ದಾರಲ್ವಾ, ಈ ನಮ್ಮ ನಾಯಕರು ನಾವು ಪ್ರಶ್ನೆ ಮಾಡ್ತೀವಿ. ನಾವು ಕಾಂಗ್ರೆಸ್ ಅಲ್ಲಿ ಇದ್ದೀವಿ, ನಾವು ಕಾಂಗ್ರೆಸ್ ಅಲ್ಲಿ ಚುನಾಯಿತ ಪ್ರತಿನಿಧಿಗಳು, ನಾವು ಯಾರನ್ನ ಕೇಳ್ಕೊಂಡು ಮಾಡೋಂಥ ದರ್ದ್ ನಮ್ಗೇನಿಲ್ವಲ್ಲ. ನಾವು ನಿಮ್ಮಂಗೆ ಪ್ರಬುದ್ಧರು, ನಿಮ್ಮಂಥವ್ರ ಹತ್ರ ಪಾಠ ಕಲ್ತಿದ್ದೀವಿ, ನಿಮ್ಮಂಥವ್ರ ಸ್ನೇಹ ಮಾಡಿದ್ದೀವಿ, ಕೇಳಿದ್ದೀವಿ ಅಷ್ಟೇ ಪ್ರಶ್ನೆ.